ನಾವೆಲ್ಲರೂ ಸೇರಿ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಪ್ರತಿ ವರ್ಷ ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಹಾಕ್ತಾ ಇದೀವಲ್ಲ, ಎಲ್ಲಿಗೆ ಹೋಗ್ತಾ ಇದೆ ದುಡ್ಡು? ರಾಜಕಾಲುವೆ ಒತ್ತುವರಿ ತೆರವು ಎಲ್ಲಿಗೆ ಬಂತು? ಅದು ಕೂಡ ದಂಧೆ ಆಗ್ಬಿಡ್ತು. ಯಾರ್ದೋ ಜಾಗದಲ್ಲಿ ರಾಜಕಾಲುವೆ ಇದೆ ಅಂತ ತೋರಿಸೋದು, ದುಡ್ಡು ಕೊಟ್ಟರೆ ವಾಪಸ್ ತಗೊಳ್ಳೋದು, ದುಡ್ಡು ಕೊಡದೇ ಇದ್ರೆ ಮತ್ತೆ ಹೊಡೆಯೋದು, ದಂಧೆ ಇದು. ಹೆದರ್ಸೋದಕ್ಕೊಂದು ದಂಧೆ ಆಗಿದೆ. ಬದುಕು ಮುಳುಕ್, ಜನರ ಬದುಕು. ಜೋರು ಮಳೆ ಬಂದರೆ ಕೆಟ್ಟ ಕಾರಣಕ್ಕೆ ಸುದ್ದಿ ಆಗ್ತಾ ಇದೆ ಬೆಂಗಳೂರು. ಇದೇನಾ ಬ್ರಾಂಡ್ ಬೆಂಗಳೂರು? ಇದನ್ನು ಬ್ರಾಂಡ್ ಬೆಂಗಳೂರು ಅಂತ ಕರೀತಾರ. ಕೆಲವರಿಗೆ ಇದು ಕರಿಯೋ ಹಸು, ಕರಿಯೋ ಹಸು ಅನ್ನೋಲ್ಲ, ಇದು ಕರ್ಕೊಂತಲೇ ಇರಬೇಕು ಅಂಥೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಿರ್ತಕ್ಕಂಥ ಬೆಂಗಳೂರು ಈ ಕೆಟ್ಟ ಕಾರಣಕ್ಕೆ ಸುದ್ದಿಯಾಗೋದು ನಮ್ಗೆ ಯಾರಿಗೂ ಗೌರವ ತರೋ ಸಂಗತಿ ಅಲ್ಲ. ನಮ್ಮ ರಾಜ್ಯದ 70% ಹೆಚ್ಚು ಆದಾಯ ಬೆಂಗಳೂರಿಂದ ಬರುತ್ತೆ. ಬೆಂಗಳೂರನ್ನೇ ಸರಿ ಮಾಡೋಕ್ಕಾಗದೇ ಇದ್ದರೆ ರಾಜ್ಯ ಎಲ್ಲಿ ಸರಿ ಮಾಡ್ತೀವಿ? ಮತ್ತು ಈ ಸರ್ಕಾರ ಬ್ರಾಂಡ್ ಬೆಂಗಳೂರು ಅಂತ ಹೇಳ್ತಾ ಇದೆ. ಯಾವ್ದು ಬ್ರಾಂಡ್ ಬೆಂಗಳೂರು? ಇದೇ ಬ್ರಾಂಡ್ ಬೆಂಗಳೂರಾ? ನೋಡ್ರಿ, ಉದ್ದೇಶಗಳು ಒಳ್ಳೇದಿರಬೇಕು. ಉದ್ದೇಶನೇ ಕೆಟ್ಟದಿದ್ರೆ, ಉದ್ದೇಶನೇ ಲೂಟಿ ಹೊಡೆಯೋದಿದ್ರೆ, ಉದ್ದೇಶನೇ ವ್ಯಕ್ತಿಗತ ಲಾಭ ಮಾಡ್ಕೊಳ್ಳೋದಿದ್ರೆ, ಉದ್ದೇಶ ಒಳ್ಳೇದಿಟ್ಕೊಂಡು ನಡೆಯೋ ದಾರಿಯಲ್ಲಿ ಎಡಬೋದು, ಅದು ಕ್ಷಮಿಸ್ಬೋದು. ಉದ್ದೇಶನೇ ಕೆಟ್ಟದಿದ್ರೆ ಕ್ಷಮಿಸೋದು ಹೆಂಗೆ ಹೇಳಿ? ಉದ್ದೇಶನೇ ಲೂಟಿ ಹೊಡೆಯೋಕ್ಕೆ ಅಂತೇಳಿ ಮಾಡ್ಕೊಂಡ್ರೆ ಯಾರು ಕ್ಷಮಿಸ್ತಾರೆ? ಅಡಿಗೆ 100 ರೂಪಾಯಿ ಹೇಳಿದೆ ನಾನು, ಯಾರಿಗೆ ಹೋಗ್ತಾ ಇದೆ ದುಡ್ಡು? ಬೆಂಗಳೂರಿನ ಅಭಿವೃದ್ಧಿಗೆ ಹೋಗ್ತಾ ಇದೆಯಾ ಅಥವಾ ರಾಜ್ಯದ ಬೊಕ್ಕಸಕ್ಕೆ ಹೋಗ್ತಾ ಇದೆಯಾ? ಎಲ್ಲಿಗೆ ಹೋಗ್ತಾ ಇದೆ ದುಡ್ಡು?